ನಿಮ್ಮ ಹತ್ರ ಫೋನ್ ಇದೆ ಅಂತಂದರೆ Google Chrome ಇದ್ದೇ ಇರುತ್ತೆ. ಆ Google Chrome ಈ ಒಂದು ಆಪ್ಷನ್ ಹೋಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಇದನ್ನು ನೀವು ಚೆಕ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮ್ಮ ಒಂದು ಫೋನು ಡೇಂಜರಲ್ಲಿದೆ ಅಂತ ಅರ್ಥ. ನೀವು ಏನೇನು ಫೋಟೋಸ್ಗಳು ವೀಡಿಯೋಸ್ಗಳು ಇಟ್ಕೊಂಡಿದ್ದೀರಾ ಅದು ಲೀಕ್ ಆದರೂ ಕೂಡ ಆಗ್ಬೋದು. ಆಮೇಲೆ ನೀವು ಏನೇನು ವಿಸಿಟ್ ಮಾಡ್ತಾ ಇದ್ದೀರಾ, ಏನೇನು ಚೆಕ್ ಮಾಡ್ತಾ ಇದ್ದೀರಾ ಎಲ್ಲವೂ ಕೂಡ ಟ್ರ್ಯಾಕ್ ಆಗುತ್ತೆ. ನಿಮ್ಮ ಪಾಸ್ವರ್ಡ್ಸ್ಗಳೆಲ್ಲವೂ ಕೂಡ ಲೀಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಫೋನನ್ನು ಯೂಸ್ ಮಾಡ್ತಾ ಇದ್ದೀರಾ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. Chrome ಈ ಒಂದು ಸೆಟ್ಟಿಂಗ್ನ ಬೇಗ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಅದೇನು ಸೆಟ್ಟಿಂಗ್ ನೋಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಸೊ ನಿಮ್ಮ ಒಂದು ಫೋನಲ್ಲಿ Google Chrome app ಇದ್ದೇ ಇರುತ್ತೆ. ಆ ಒಂದು Chrome ಆ್ಯಪನ್ನು ಫಸ್ಟು ನೀವು ಓಪನ್ ಮಾಡ್ಕೊಳ್ಳಿ. ನಾನಿವಾಗ ನನ್ನ ಒಂದು ಫೋನಲ್ಲಿ ಇರುವಂಥ Google Chrome ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ಥರ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು, ಮೇಲ್ಗಡೆಯಲ್ಲಿ 3 ಡಾಟೆಡ್ ಲೈನ್ ಇದೆ ನೋಡಿ. ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲೊಂದು settings ಅಂತ ಒಂದು ಆಪ್ಷನ್ ಸಿಗುತ್ತೆ. ಈ settings ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ನ ಮಾಡಿ ಹಂಗೆ ಕೆಳಗಡೆಗೆ ಬನ್ನಿ. ಇಲ್ಲಿ ನಿಮಗೆ ಒಂದು ಸೇಫ್ಟಿ ಚೆಕ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಸೇಫ್ಟಿ ಚೆಕ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ, ಇಲ್ಲಿ ನಿಮಗೆ ಮೇಲ್ಗಡೆ your browser looks good checked recently ಅಂತ ನಿಮಗೆ ರೈಟ್ ಮಾರ್ಕಲ್ಲಿ ಗ್ರೀನ್ ಕಲರಲ್ಲಿ ಬರಬೇಕು, ಆಯಿತಾ? ಇಲ್ಲೇನಾದರೂ ನಿಮಗೆ ಇಂಟು ಮಾರ್ಕ್ ಬಂದಿದೆ ಅಂತಂದರೆ ನೀವು ಡೇಂಜರಲ್ಲಿದ್ದೀರಾ ಅಂತ ಅರ್ಥ. ನೋಡಿ, ಇಲ್ಲಿ ಕೆಳಗಡೆ ಒಂದಷ್ಟು ಪಾಯಿಂಟ್ಸ್ಗಳಿದ್ದಾವೆ. ಈ ಪಾಯಿಂಟ್ಸ್ಗಳೆಲ್ಲ ನಿಮಗೆ ಗ್ರೀನ್ ಕಲರಲ್ಲಿ ಈ ಥರ ಟಿಕ್ ಬಂದಿದ್ರೆ ಮಾತ್ರ ನಿಮ್ಮ Chrome ಸೇಫ್ ಆಗಿದೆ ಅಂತ ಅರ್ಥ. ಇಲ್ಲಿ ನೀವು ನೋಡ್ಬೋದು, first one Chrome is up to date. Chrome ಏನಾದರೂ ನೀವು ಅಪ್ಡೇಟ್ ಮಾಡಿಲ್ಲ ಅಂತಂದರೆ ಇದು ಇಂಟು ಬಂದಿರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು Chrome ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಅಪ್ಡೇಟ್ ಮಾಡ್ಕೊಬಿಡಿ, ಆಗ ನಿಮಗಿದು ರೈಟ್ ಮಾರ್ಕ್ ಬರುತ್ತೆ. ಆಮೇಲೆ ನೋ ಕಾಂಪ್ರಮೈಸ್ಡ್ ಪಾಸ್ವರ್ಡ್ಸು. ಸೊ ನೀವೇನಾದರೂ ಪಾಸ್ವರ್ಡ್ಸ್ ಏನಾದರೂ ನೀವು ಇಲ್ಲಿ ಸೇವ್ ಆಗಿದೆ, ಏನಾದರೂ ಇದಾಗಿದೆ ಅಂತಂದರೆ ಸೊ ಇಲ್ಲಿ ನಿಮ್ಗೆ ಇಂಟು ಬರುತ್ತೆ, ಆವಾಗ ನೀವು ಅಲರ್ಟ್ ಆಗಬೇಕಾಗುತ್ತೆ. ಆಮೇಲೆ safe browsing is on. So safe browsing ನಿಮ್ಮ ಒಂದು Chrome ನೀವು ಆನ್ ಮಾಡ್ಕೊಂಡಿದ್ರೆ ಈ ಒಂದು ಸೆಟ್ಟಿಂಗ್ ನಿಮಗೆ ಟಿಕ್ ಮಾರ್ಕ್ ಬಂದಿರುತ್ತೆ. ಸೊ ನೀವೇನಾದರೂ ಇದನ್ನು ಆನ್ ಮಾಡ್ಕೊಂಡಿಲ್ಲ ಅಂತಂದರೆ ನಾನು ನನ್ನ ಫೇಸ್ಬುಕ್ಕಲ್ಲೇ ವೀಡಿಯೋಸ್ ಹಾಕಿದ್ದೀನಿ, ಏನು ಆನ್ ಮಾಡ್ಕೊಳ್ಳೋದು ಹೆಂಗೆ ಸೇಫ್ ಬ್ರೌಸಿಂಗ್ ಅಂತ ನೋಡಿ, ಅಕೌಂಟಲ್ಲಿದೆ, ಆಯಿತಾ? ಆಮೇಲೆ ಪರ್ಮಿಷನ್ಸ್ ಲುಕ್ ಗುಡ್, ನೀವು ನಿಮ್ಮ ಒಂದು Chrome ಪರ್ಮಿಷನ್ಸ್ಗಳನ್ನ ಕರೆಕ್ಟಾಗಿ ಕೊಟ್ಟಿದ್ದೀರಾ ಅಂತಂದರೆ ಸೊ ಫೈನ್ ಆಗಿರುತ್ತೆ. ಆಮೇಲೆ ನೋಟಿಫಿಕೇಷನು ಅಷ್ಟೇ ಕರೆಕ್ಟಾಗಿ ನೀವು settings ಮಾಡ್ಕೊಂಡಿದ್ದೀರಾ ಅಂತಂದರೆ ಅದು ಕೂಡ ರೈಟ್ ಟಿಕ್ ಮಾರ್ಕ್ ಬಂದಿರುತ್ತೆ. ಇಲ್ಲಿ ಯಾವುದ್ರಲ್ಲಾದರೂ ಒಂದು ಇಂಟು ಮಾರ್ಕ್ ಇತ್ತು ಅಂತಂದರೆ ಸ್ವಲ್ಪ ಪ್ರಾಬ್ಲಮಲ್ಲಿ ಇದ್ದೀರಾ ಅಂತ ಅರ್ಥ, ಆಯಿತಾ? ಹಾಗಾಗಿ ಇದನ್ನ ಹೋಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳು ಕೂಡ Chrome ಯೂಸ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ, ಸೇಫ್ ಆಗಿರಿ, ಆಯಿತಾ? ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಎಲ್ರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸಿ. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.